ರಾಜ್ಯದ ಪ್ರಮುಖ 3 ಕ್ಷೇತ್ರಗಳಲ್ಲಿ ಇವತ್ತು ಬೈ ಎಲೆಕ್ಷನ್ ಪ್ರಯುಕ್ತ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಇಷ್ಟು ದಿನ ನಾಯಕರು ತಮ್ಮ ತಮ್ಮ ಕಸರತ್ತನ್ನ ಮಾಡಿದ್ದಾಯ್ತು. ಇವತ್ತು ಮತದಾರರು ಅಭ್ಯರ್ಥಿಗಳ ರಾಜಕೀಯ ಭವಿಷ್ಯವನ್ನ ಬರಿತಾ ಇದ್ದಾರೆ. ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರಲ್ಲಿ ವೋಟಿಂಗ್ ನಡೀತಾ ಇದೆ. ಮತಗಟ್ಟೆಗಳ ಸುತ್ತಮುತ್ತ ಭಾರೀ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಇಲ್ಲಿ ಸೂಕ್ಷ್ಮ ಮತ್ತೆ ಅತಿ ಸೂಕ್ಷ್ಮ ಮತಗಟ್ಟೆಗಳು ಅಂತ 3 ಕ್ಷೇತ್ರಗಳಲ್ಲೂ ಗುರುತಿಸಲಾಗಿದೆಯಲ್ಲ, ಅಂತಹ ಮತಗಟ್ಟೆಗಳ ಬಳಿಯಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಸಂಜೆ 6 ಗಂಟೆ ತನಕ ಮತದಾನ ಪ್ರಕ್ರಿಯೆಗೆ ಅವಕಾಶಗಳು ಇರುತ್ತೆ. ಹಾಗಾಗಿ ಈ 3 ಕ್ಷೇತ್ರಗಳಲ್ಲಿ ಮತದಾನ ಮಾಡೋದಕ್ಕೆ ಹಕ್ಕನ್ನ ಯಾರೆಲ್ಲ ಹೊಂದಿದ್ದೀರಾ, ದಯಮಾಡಿ ತಮ್ಮ ಮತದಾನವನ್ನ ಮಾಡಿ, ಹಕ್ಕನ್ನ ಚಲಾವಣೆ ಮಾಡಿ, ಸೂಕ್ತ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತ ಹೇಳಿ News18 ಕೂಡ ಕಳಕಳಿಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದೆ. ಸೂಕ್ಷ್ಮ ಮತಗಟ್ಟೆಗಳ ಬಳಿಯಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. 6 ಗಂಟೆ ತನಕ ಮತದಾನ ಮಾಡೋದಕ್ಕೆ ಅವಕಾಶಗಳಿರುತ್ತೆ. ಇನ್ನು ಜನ ಎಷ್ಟು ಉತ್ಸಾಹದಿಂದ ಇವತ್ತು ಬರ್ತಾರೆ ಅಂತ ಕುತೂಹಲ ಇದೆ. ಆರಂಭದಲ್ಲಿ ನೋಡ್ತಾ ಇದ್ದೀವಿ, ಮತದಾನ ಪ್ರಕ್ರಿಯೆಯಲ್ಲಿ ಅಲ್ಲಿ ಕಾಲ್ ಮುರಿದಿರೋರೊಬ್ರು, ಫ್ರಾಕ್ಚರ್ ಆಗಿರೋರು ಬಂದಿದ್ದಾರೆ, ಉತ್ಸಾಹವನ್ನ ಮೆರಿತಾ ಇದ್ದಾರೆ. ಸೊ ಇದೇ ರೀತಿ ಮತದಾನ ಹಕ್ಕು ಯಾರಿಗೆಲ್ಲ ಇದೆ ಈ 3 ಕ್ಷೇತ್ರಗಳಲ್ಲಿ, ಎಲ್ಲರೂ ಬಂದು ಹಕ್ಕು ಚಲಾವಣೆ ಮಾಡಬೇಕು ಅನ್ನೋದು ಕೂಡ ನಮ್ಮ ಮನವಿಯಾಗಿದೆ. ಉತ್ಸಾಹದಿಂದಲೇ ಜನ ಬರ್ತಾ ಇರಂಗ್ ಕಾಣಿಸ್ತಾ ಇದೆ. ಮತಗಟ್ಟೆಗಳ ಬಳಿಯಲ್ಲಿ ಸೂಕ್ತ ಭದ್ರತೆ ಜೊತೆಗೆ ಚನ್ನಪಟ್ಟಣದಲ್ಲಿ ವಿಶೇಷ ರೀತಿಯಲ್ಲಿ ಗೊಂಬೆಗಳನ್ನೆಲ್ಲ ನಾವು ನೋಡ್ಬೋದಾಗಿದೆ ಮತಕೇಂದ್ರಗಳಲ್ಲಿ. ಆ ಬಗ್ಗೆ ನಿಮಗೆ ಮುಂದಿನ ಹಂತದಲ್ಲಿ ನಾವು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. 3 ಕ್ಷೇತ್ರಗಳಲ್ಲಿ ಮತದಾನ ಪ್ರಕ್ರಿಯೆ ಯಾವ ತರ ಆರಂಭ ಆಗಿದೆ, ಈ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಚನ್ನಪಟ್ಟಣದಿಂದ ನಮ್ಮ ರಿಪೋರ್ಟರ್ ವೆಂಕಟೇಶ್, ಶಿಗ್ಗಾವಿಯಿಂದ ಶಿವರಾಮಸುಂಡಿ ಹಾಗೆಯೇ ಸಂಡೂರಿಂದ ಬಸವರಾಜ್ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ. 3 ಜನಕ್ಕೂ ಗುಡ್ ಮಾರ್ನಿಂಗ್. ಚನ್ನಪಟ್ಟಣಕ್ಕೆ ಹೋಗ್ಬೋಣ ಫಸ್ಟಿಗೆ ನಾವು. ವೆಂಕಟೇಶ್, ಬಹಳಷ್ಟು ಜಿದ್ದಾಜಿದ್ದಿನ ಕ್ಷೇತ್ರ ಆಗಿತ್ತು ಚನ್ನಪಟ್ಟಣ. ಅಭ್ಯರ್ಥಿಗಳು, ಪ್ರಮುಖ ನಾಯಕರು ತಮ್ಮ ಕಸರತ್ತನ್ನ ಮಾಡಿದ್ದಾಯ್ತು. ಈಗ ಮತದಾರರ ಸರದಿ, ಸೂಕ್ಷ್ಮ ಮತ್ತೆ ಅತಿ ಸೂಕ್ಷ್ಮ ಪ್ರದೇಶಗಳು ಎಷ್ಟಿದೆ, ಮತ್ತೆ ವಿಶೇಷವಾಗಿ ಗೊಂಬೆಗಳನ್ನ ಮತಕೇಂದ್ರದಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದಾರೆ, ಯಾವ್ಯಾವ ಮತಕೇಂದ್ರದಲ್ಲಿ ನೋಡಬಹುದು ಅದನ್ನ?
ಶರ್ಮಿತಾ, ಏನಂದರೆ ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಇವತ್ತು ಮತದಾನ ನಡೀತಾ ಇರುವಂಥದ್ದು. ಬೆಳಿಗ್ಗೆ 7 ಗಂಟೆಯಿಂದಲೂ ಕೂಡ ಬಹಳ ಬಿರುಸಿನ ಮತದಾನ ನಡೀತಾ ಇದೆ. ಪ್ರಮುಖವಾಗಿ ಚನ್ನಪಟ್ಟಣ ನಗರದ ರಾಘವೇಂದ್ರ ಸ್ವಾಮಿ ಮಠದ ರಸ್ತೆಯಲ್ಲಿ ಇರ್ತಕ್ಕಂಥ ಮತಗಟ್ಟೆ ಸಂಖ್ಯೆ 87ರಲ್ಲಿ ಚನ್ನಪಟ್ಟಣದ ಬೊಂಬೆಗಳ ಒಂದು ಪ್ರದರ್ಶನವನ್ನು ಮಾಡುವ ಮೂಲಕ ಬೊಂಬೆಗಳ ಮತಗಟ್ಟೆಯನ್ನು ವಿಶೇಷವಾಗಿ ಸ್ಥಾಪನೆಯನ್ನು ಮಾಡಿದ್ದಾರೆ. ಜೊತೆಗೆ ನಗರ ಹಾಗೆ ಗ್ರಾಮೀಣ ಭಾಗದಲ್ಲಿ ಬೆಳಗ್ಗೆ 7 ಗಂಟೆಯಿಂದಲೂ ಕೂಡ ಬಹಳ ಬಿರುಸಿನ ಮತದಾನ ನಡೀತಾ ಇದೆ. ಪ್ರಮುಖವಾಗಿ ಯುವ ಮತದಾರರು ಸೇರಿದಂತೆ ಹಿರಿಯರು ಕೂಡ ಬಹಳ ಬೇಗನೆ ಎದ್ದು ಬಂದು ತಮ್ಮ ಹಕ್ಕನ್ನು ಚಲಾವಣೆ ಮಾಡ್ತಾ ಇದ್ದಾರೆ. ಚನ್ನಪಟ್ಟಣ ಕ್ಷೇತ್ರ ಅತ್ಯಂತ ಪ್ರತಿಷ್ಠಿತವಾಗಿ ರೂಪುಗೊಂಡಿದ್ದಂಥ ಕ್ಷೇತ್ರ. ಹಾಗಾಗಿ ಬೆಳಿಗ್ಗೆಯಿಂದಲೂ ಕೂಡ ಬಹಳ ಬಿರುಸಿನಿಂದ ಮತದಾನ ನಡೀತಾ ಇರುವಂಥದ್ದು. ಈಗ ನಿಮಗೆ ಚಕ್ಕೆರೆ ಗ್ರಾಮದಲ್ಲಿ ಏನು ಮತದಾನ ನಡೀತಾ ಇದೆ ಆ ದೃಶ್ಯವನ್ನು ತೋರಿಸ್ತಾ ಇದ್ದೀನಿ. ಮತಗಟ್ಟೆ ಸಂಖ್ಯೆ 167ರಲ್ಲಿ ಮತದಾನ ಪ್ರಕ್ರಿಯೆ ಯಾವ ರೀತಿ ಇದೆ ಅಂದರೆ ಬಹಳ ಬಿರುಸಿನಿಂದ ಬೆಳಗ್ಗೆಯೇ ಜನರು ತಮ್ಮ ಹಕ್ಕನ್ನು ಚಲಾವಣೆ ಮಾಡಲಿಕ್ಕೆ ಬಂದಿದ್ದಾರೆ. ಇದು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂಥ CP Yogeshwar ಅವರ ಹುಟ್ಟೂರು ಕೂಡ ಆಗಿದೆ. ಬೆಳಗ್ಗೆಯಿಂದಲೂ ಕೂಡ ಬಹಳ ಬಿರುಸಿನಿಂದ ಜನರು ತಮ್ಮ ಹಕ್ಕನ್ನು ಚಲಾಯಿಸಲಿಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ 2 ಬೂತ್ಗಳಿದ್ದು 167 ಮತ್ತು 168 ಇದೆ. ಅದರಲ್ಲಿ 167ನೇ ಮತಗಟ್ಟೆ ಸಂಖ್ಯೆಯಲ್ಲಿ ಈಗಾಗಲೇ ಮತದಾರರು ತಮ್ಮ ಹಕ್ಕನ್ನು ಚಲಾವಣೆ ಮಾಡಲಿಕ್ಕೆ ಸರತಿ ಸಾಲಿನಲ್ಲಿ ನಿಂತು ಇಲ್ಲಿ ಮತದಾನವನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಒಟ್ಟಾರೆ ಬೆಳಗ್ಗೆಯಿಂದಲೂ ಕೂಡ ಚನ್ನಪಟ್ಟಣದಲ್ಲಿ ಬಹಳ ಬಿರುಸಿನ ಮತದಾನ ನಡೀತಾ ಇರುವಂಥದ್ದು. ಶರ್ಮಿತಾ.
Thank you Venkatesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮೂರು ಕಡೆ ಮತದಾನ ಪ್ರಕ್ರಿಯೆ ಚುರುಕನ್ನ ಪಡ್ಕೊಂಡಿದೆ. ಏನು ಚನ್ನಪಟ್ಟಣದಲ್ಲಿ ಪ್ರಮುಖವಾಗಿ ಗೊಂಬೆಗಳ ನಾಡು ಅಂತಾನೆ ಫೇಮಸ್ ಆಗಿರೋದ್ರಿಂದ ಕೆಲವೊಂದು ಮತಕೇಂದ್ರಗಳಲ್ಲಿ ಗೊಂಬೆಗಳನ್ನ ಪ್ರದರ್ಶನಕ್ಕಿಡಲಾಗಿದೆ. ಇನ್ನು ಹೊಂಗನೂರು ಮತಕೇಂದ್ರದಲ್ಲಿ ಯಾವ ತರ ಇದೆ ಪರಿಸ್ಥಿತಿ ಕೋಡಂಬಳ್ಳಿಯಿಂದ? ಸೊ ನಮ್ಮ ರಿಪೋರ್ಟರ್ ಕೃಷ್ಣ ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ. ಕೃಷ್ಣ, ಕೋಡಂಬಳ್ಳಿ ಮತಕೇಂದ್ರದಲ್ಲಿ ಭದ್ರತೆ ಯಾವ ತರ ಇದೆ? ಅದ್ರ ಜೊತೆಯಲ್ಲಿ ಇಲ್ಲೂ ಏನಾದ್ರೂ ಗೊಂಬೆಗಳ ಪ್ರದರ್ಶನ ಇಟ್ಟಿದ್ದಾರಾ?
ಶರ್ಮಿತಾ, ಈಗ ಚನ್ನಪಟ್ಟಣದ ಹಳ್ಳಿಗಾಡಿನ ಪ್ರದೇಶ ಏನಿದೆ, ಆ ಒಂದು ಹಳ್ಳಿಗಾಡಿನ ಪ್ರದೇಶದಲ್ಲಿ ಒಂದಷ್ಟು ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಎಲ್ಲಾ ಪಕ್ಷದ ನಾಯಕರು ತಮ್ಮದೇ ಆದಂತಹ ತಂತ್ರಗಾರಿಕೆಯನ್ನ ಮಾಡಿದ್ದಾರೆ. ಈಗ ಆ ಒಂದು ತಂತ್ರಗಾರಿಕೆ ಆಧಾರದ ಮೇಲೆ ಈಗ ಮತದಾರರು ಈಗ ಮತಗಳನ್ನ ಚಲಾವಣೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಬರ್ತಾ ಇರುವಂತದ್ದು. ನಾವೀಗ ಇದೀವಿ ಶರ್ಮಿತಾ, ಕೋಡಂಬಳ್ಳಿಯ ಒಂದು ಮತಗಟ್ಟೆ ಕೇಂದ್ರದಲ್ಲಿ ಈಗಾಗಲೇ ನಾವು ಕಾಣಬಹುದಾಗಿದೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ಇಲ್ಲಿ ಮತದಾರರು ಬರ್ತಾ ಇರುವಂತದ್ದು. ನಾವು ಏನು ಚನ್ನಪಟ್ಟಣದ ಹಲವು ಹಳ್ಳಿಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಬೆಳಗ್ಗೆಯಿಂದನೂ ಕೂಡ ಬೆಳಗ್ಗೆ 7 ಗಂಟೆಗೆ ಏನು ಮತದಾನ ಶುರುವಾಯಿತು. ಮತದಾನ ಶುರುವಾದ ಕೂಡಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಅಂದ್ರೆ ಯುವಕರಾಗಿರ್ಬೋದು, ಮತ್ತೆ ಪುರುಷರಾಗಿರ್ಬೋದು, ಮತ್ತೆ ಹಿರಿಯ ನಾಗರಿಕರಾಗಿರ್ಬೋದು ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಮತದಾನವನ್ನು ಮಾಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಸಹಜವಾಗಿಯೇ ಈ ಭಾಗಗಳಲ್ಲಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ಜೆಡಿಎಸ್ ನಾಯಕರು ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡಿದ್ರು, ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರವನ್ನು ಕೂಡ ಮಾಡಿದ್ರು. ಜನಸಂದಣಿ ಸೇರಿಸುವಂತದ್ದು ಮತ್ತೆ ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಕೂಡ ಬಹಳಷ್ಟು ತಂತ್ರಗಾರಿಕೆಯನ್ನ ಮಾಡಿದ್ರು. ಮತ್ತೆ ಕೊನೆ ಕ್ಷಣದಲ್ಲೂ ಕೂಡ ಎಲ್ಲ ಒಂದ್ ಕಡೆ ಮತಗಟ್ಟೆ ಕೇಂದ್ರಕ್ಕೆ ಮತದಾರರನ್ನ ಕಳಿಸುವಂತ ನಿಟ್ಟಿನಲ್ಲಿ ಇನ್ನೂ ಕೂಡ ಕಾರ್ಯಕರ್ತರಾಗಿರ್ಬೋದು ಅವರೆಲ್ಲರೂ ಕೂಡ ತಮ್ಮ ತಮ್ಮ ಅಭ್ಯರ್ಥಿಗಳ ಪರವಾಗಿ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರವಾಗಿಯೇ ಬೆಳಿಗ್ಗೆ ಬಂದು ಮತದಾರರು ಬಂದು ಮತದಾನವನ್ನ ಮಾಡಿ ತಮ್ಮ ತಮ್ಮ ಕೆಲಸಕ್ಕೆ ಕೆಲವರು ಹೋದ್ರೆ ಮತ್ತಷ್ಟು ಜನ ಬೆಂಗಳೂರಿನಿಂದ ಕರೆಸುವಂತದ್ದು ಮತ್ತೆ ಅವರಿಂದ ಮತದಾನ ಮಾಡಿಸುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ನಾವು ಕಾಣಬಹುದಾಗಿದೆ. ಇನ್ನು ಈಗಾಗಲೇ ಸಾಕಷ್ಟು ಭದ್ರತೆಯನ್ನು ಕೂಡ ಈಗಾಗಲೇ ನಿಯೋಜನೆಯನ್ನು ಮಾಡಿರುವಂತದ್ದು. ಸಹಜವಾಗಿಯೇ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಜಿದ್ದಾಜಿದ್ದಿನಿಂದ ಕೂಡಿರುವಂತಹ ಕ್ಷೇತ್ರ, ಬೇರೆ ಬೇರೆ ರೀತಿಯಾದಂತಹ ಪರಿಣಾಮ ಬೀರುತ್ತೆ ಮತ್ತೆ ಬೇರೆ ಬೇರೆ ರೀತಿಯ ಚಟುವಟಿಕೆಗಳಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿರುವಂತದ್ದು. ಇದು ಕೋಡಂಬಳ್ಳಿ ಮತಗಟ್ಟೆ ಕೇಂದ್ರ ಮತ್ತೆ ಒಳಗಡೆ ಕೂಡ ಪ್ಯಾರಾ ಮಿಲಿಟರಿ ಫೋರ್ಸ್ ಅನ್ನು ಕೂಡ ನಿಯೋಜನೆಯನ್ನು ಮಾಡಿರುವಂತದ್ದು. ಅಂದ್ರೆ ಪ್ರತಿ ಮತಗಟ್ಟೆ ಕೇಂದ್ರದಲ್ಲೂ ಕೂಡ 4-5 ಜನ ಪ್ಯಾರಾ ಮಿಲಿಟರಿ ಫೋರ್ಸ್ ಅನ್ನು ನಿಯೋಜನೆ ಮಾಡಲಾಗಿರುವಂತದ್ದು. ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ತೊಂದರೆ ಆಗಬಾರ್ದು, ಮತ್ತೆ ಬೆಳಗ್ಗೆಯಿಂದನೂ ಕೂಡ ಯಾವುದೇ ರೀತಿಯಂತಹ ತೊಂದರೆ ಆಗದೇ ಮತದಾನ ಶಾಂತಿಯುತವಾಗಿ ನಡೀತಿರುವಂತದ್ದು. ಮತ್ತೆ ಮತದಾನವನ್ನ ಶಾಂತಿಯುತವಾಗಿ ಮಾಡುವಂತ ನಿಟ್ಟಿನಲ್ಲಿ ಕೂಡ ಪೊಲೀಸರು ಈಗಾಗಲೇ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುವಂತದ್ದು. ಮತ್ತೆ 100 ಮೀಟರ್ ಡಿಸ್ಟೆನ್ಸ್ ನಲ್ಲಿ ಈಗಾಗಲೇ ಒಂದು ಅಲ್ಲಿ ಗೆರೆಯನ್ನು ಕೂಡ ಎಳೆಯಲಾಗಿರುವಂತದ್ದು. ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಅದ್ರ ದಾಟಿ ಯಾವುದೇ ಆಗ್ಲಿ ಅಂದ್ರೆ ದ್ವಿಚಕ್ರ ವಾಹನರಾಗಿರ್ಬೋದು ಮತ್ತೆ ಯಾರು ಕೂಡ ಬರಬಾರ್ದು. ಮತ್ತೆ ಅಲ್ಲೇ ವಾಹನಗಳನ್ನು ನಿಲ್ಲಿಸೋದ್ರ ಮುಖಾಂತರವಾಗಿ ಒಳಗಡೆ ಬಂದು ಮೊಬೈಲ್ಗಳನ್ನ ಹೊರಗಡೆ ಇಟ್ಟು ತಮ್ಮ ತಮ್ಮ ಹಕ್ಕನ್ನ ಚಲಾವಣೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಮತದಾರರು ಮುಂದಾಗಿರುವಂತದ್ದು. ಮತದಾರರಿಗೂ ಕೂಡ ಈಗಾಗಲೇ ಚುನಾವಣಾ ಸಿಬ್ಬಂದಿಗಳಾಗಿರ್ಬೋದು ಮತ್ತೆ ಪೊಲೀಸ್ ಅಧಿಕಾರಿಗಳು ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಆ ಒಂದು ಸೂಚನೆಗಳ ಆಧಾರದ ಮೇಲೆ ಈಗ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನವನ್ನ ಮಾಡ್ತಾ ಇರುವಂತದ್ದು. ಇದು ಕೋಡಂಬಳ್ಳಿಯಲ್ಲಿ ನಾವು ನೋಡ್ತಾ ಇರುವಂತಹ ದೃಶ್ಯ ಅಂತ ಹೇಳ್ಬೋದು. Sharmita.
Fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಚನ್ನಪಟ್ಟಣದಲ್ಲಿ ಪ್ರಮುಖವಾಗಿ ಎರಡು ಮತಕೇಂದ್ರಗಳ ಚಿತ್ರಣ ಹೇಗಿದೆ ಅಂತ ನಮ್ಮ ರಿಪೋರ್ಟರ್ ವೆಂಕಟೇಶ್ ಹಾಗೇನೆ ಕೃಷ್ಣ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಮತದಾನ ಪ್ರಕ್ರಿಯೆ ಆರಂಭದಲ್ಲೇ ಚುರುಕನ್ನ ಅಲ್ಲಿ ಪಡ್ಕೊಂಡಿದೆ. ಮತದಾರರು ಉತ್ಸಾಹದಿಂದಲೇ ಬಂದಿದ್ದಾರೆ. ಯಾಕಂದ್ರೆ ರಾಜ್ಯದಲ್ಲಿ ನಡೀತಿರುವಂತಹ ಉಪಚುನಾವಣೆ ಪೈಕಿ 3 ಕ್ಷೇತ್ರಗಳ ಪೈಕಿ ಚನ್ನಪಟ್ಟಣ ಹೈ ವೋಲ್ಟೇಜ್ ಕ್ಷೇತ್ರವಾಗಿತ್ತು. ಆ ಕಾರಣದಿಂದಲೇ ಮತದಾರರು ಉತ್ಸಾಹದಿಂದ ಏನೋ ಬರ್ತಾ ಇದ್ದಾರೆ, ತಮ್ಮ ಹಕ್ಕನ್ನ ಸದ್ಯಕ್ಕೆ ಚಲಾವಣೆ ಮಾಡ್ತಾ ಇದ್ದಾರೆ. ನೋಡೋಣ ಸಂಜೆ ವೇಳೆಗೆ ಎಷ್ಟು ಪರ್ಸೆಂಟೇಜ್ ಆಫ್ ವೋಟಿಂಗ್ ಆಗುತ್ತೆ ಅಂತ ಹೇಳಿ. ಆಗ್ಲೇ ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ, ಚನ್ನಪಟ್ಟಣ ಅಂದ್ರೆ ಗೊಂಬೆಗಳ ನಾಡು. ಹಾಗಾಗಿ ಚನ್ನಪಟ್ಟಣದಲ್ಲಿ ಕೆಲವೊಂದು ಮತಕೇಂದ್ರಗಳಲ್ಲಿ ಗೊಂಬೆಗಳನ್ನ ಪ್ರದರ್ಶನಕ್ಕೆ ಇಡಲಾಗಿದೆ. ಸೊ ಅದು ಜನರನ್ನ ಈಗ ಆಕರ್ಷಿಸ್ತಾ ಇದೆ. ಮತಗಟ್ಟೆ ಒಳಗೆ ಬೊಂಬೆಗಳ ಪ್ರದರ್ಶನ ಆಗಿದೆ, ಪ್ರಮುಖ ಆಕರ್ಷಣೆಯಾಗಿದೆ. ಮತಗಟ್ಟೆ ಸಂಖ್ಯೆ 87, 88 ನಂಬರ್ನ ಬೂತ್ನ ಸ್ಪೆಷಲ್ ಇದು. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ಈಗ ಚನ್ನಪಟ್ಟಣ ನಗರದ ಕೋಟೆ ರಸ್ತೆಯಲ್ಲಿ ಸಾಂಪ್ರದಾಯಿಕ ಬೊಂಬೆ ಮತಗಟ್ಟೆಯನ್ನು ಸ್ಥಾಪನೆ ಮಾಡಲಾಗಿದೆ. ಈಗ ನಿಮಗೆ ನೇರವಾಗಿ ದೃಶ್ಯಗಳನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಏನಿವತ್ತು ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ನಗರದ ಕೋಟೆ ರಸ್ತೆಯಲ್ಲಿ ಇರ್ತಕ್ಕಂಥ 87 ಮತ್ತು 88ರ ಮತಗಟ್ಟೆಯಲ್ಲಿ ಬೊಂಬೆ ಮತಗಟ್ಟೆಯನ್ನು ಸ್ಥಾಪನೆ ಮಾಡಿದ್ದಾರೆ. ವಿಶೇಷವಾಗಿ ಬೊಂಬೆ ಮತಗಟ್ಟೆಯನ್ನು ಸ್ಥಾಪನೆ ಮಾಡಿರುವಂಥ ಚುನಾವಣಾ ಅಧಿಕಾರಿಗಳು ಚನ್ನಪಟ್ಟಣ ಅಂದರೆ ಬೊಂಬೆಗಳ ನಾಡು ಎನ್ನುವಂಥ ಹೆಸರನ್ನು ಪಡೆದಿರುವಂಥ ಕ್ಷೇತ್ರ. ಹಾಗಾಗಿ ಈ ಒಂದು ಮತಗಟ್ಟೆಗೆ ಚನ್ನಪಟ್ಟಣದ ಬೊಂಬೆಗಳನ್ನು ಇಡುವ ಮೂಲಕ ವಿಶೇಷ ಮತಗಟ್ಟೆ ಅಂಥೇಳಿ ಸ್ಥಾಪನೆಯನ್ನು ಮಾಡಿದ್ದಾರೆ. ಈಗ ದೃಶ್ಯಗಳಲ್ಲಿ ತಾವು ಗಮನಿಸ್ಬೋದು, 87ನೇ ಮತಗಟ್ಟೆ ಸಂಖ್ಯೆಯಲ್ಲಿ ಚನ್ನಪಟ್ಟಣದ ಬೊಂಬೆಗಳನ್ನು ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತುಗಳಲ್ಲಿ ಮತದಾರರು ಕೂಡ ಈ ಒಂದು ಮತಗಟ್ಟೆಗೆ ಬಂದು ತಮ್ಮ ಮತವನ್ನು ಚಲಾವಣೆ ಮಾಡ್ತಾರೆ. ಅದರ ಅಂಗವಾಗಿ ಚನ್ನಪಟ್ಟಣದ ಪ್ರಮುಖವಾಗಿ ಏನು ಆಕರ್ಷಣೆ ಅಂದರೆ ಚನ್ನಪಟ್ಟಣದ ಬೊಂಬೆಗಳು. ಹಾಗಾಗಿ ಚನ್ನಪಟ್ಟಣದ ಬೊಂಬೆಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಈಗಾಗಲೇ ಚುನಾವಣಾ ಸಿಬ್ಬಂದಿಗಳು ಕೂಡ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಜೊತೆಗೆ ಸ್ಥಳದಲ್ಲಿ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕೂಡ ಇದ್ದಾರೆ, ಪ್ಯಾರಾಮಿಲಿಟರಿ ಫೋರ್ಸ್ನ ಸಿಬ್ಬಂದಿಗಳು ಕೂಡ ಇದ್ದಾರೆ. ಈಗಾಗಲೇ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥ ಚುನಾವಣಾ ಸಿಬ್ಬಂದಿಗಳು ಏನೇನು ಈಗ ಮತದಾರರು ತಮ್ಮ ಹಕ್ಕನ್ನು ಚಲಾವಣೆ ಮಾಡ್ತಾರೆ. ಈ ಹಿನ್ನೆಲೆ ಮತಗಟ್ಟೆಯಲ್ಲೂ ಕೂಡ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಜೊತೆಗೆ ಚನ್ನಪಟ್ಟಣದ ಬೊಂಬೆಗಳನ್ನು ಇಲ್ಲಿ ಪ್ರಮುಖ ಆಕರ್ಷಣೆಯಾಗಿ ಚುನಾವಣಾ ಅಧಿಕಾರಿಗಳು ಇಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನೂರ್ ಅಹ್ಮದ್ ಜೊತೆ AT Venkatesh Prabhu, News18 Channapatna.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.